ನಮಸ್ಕಾರ. ಸೋಮಾರಿತನ ನಮ್ಮ ಶತ್ರು. ಗ್ರಾಮದ ಮಧ್ಯದಲ್ಲೊಂದು ಹಳೆಯ ಮನೆ. ಆ ಮನೆಯಲ್ಲಿ ರಾಘವೇಂದ್ರ ಎಂಬ ಯುವಕನಿದ್ದ. ರಾಘವೇಂದ್ರನಿಗೆ ಚಿಂತನೆ, ಬುದ್ಧಿಶಕ್ತಿ, ಓದು ಬರಹದ ಕೌಶಲ್ಯ ಎಲ್ಲವೂ ಇತ್ತು. ಆದರೆ ಅವನನ್ನು ಹಿಂಬದಿಗೆ ಎಳೆಯುತ್ತಿದ್ದ ಒಂದು ಗುಣ ಮಾತ್ರ ಅವನ ಬದುಕನ್ನು ಹಾಳು ಮಾಡುತ್ತಿತ್ತು. ಅದು ಸೋಮಾರಿತನ. ಅವನು ಕೆಲಸಗಳನ್ನು ಮಾಡದೆ ಮುಂದೂಡುವುದರಲ್ಲಿ ಪರಿಣಿತಿ ಪಡೆದಿದ್ದ. ಇನ್ನು ನಾಳೆ ಮಾಡ್ತೀನಿ, ಮತ್ತೊಂದು ವಾರ ಬಳಿಕ ಶುರು ಮಾಡ್ತೀನಿ, ಒಮ್ಮೆ ಮನಸ್ಸಾಗ್ಲಿ, ಆಗ ನಿಜವಾಗಿಯೂ ಕಷ್ಟಪಡುವೆ. ಇವು ಅವನ ನಿತ್ಯದ ಮಾತುಗಳು. ಸೋಮಾರಿತನದ ಬಲೆ. ಶಾಲೆಯಿಂದ ಕಾಲೇಜಿಗೆ ಹೋಗುವವರೆಗೂ ಅವನು ನಾನು ಬುದ್ಧಿವಂತ, ತಕ್ಷಣ ಓದಿದರೆ ಕೂಡ ಪಾಸಾಗಬಹುದು ಎಂದು ನಂಬುತ್ತಿದ್ದ. ಆದರೆ ಕಾಲಕ್ರಮೇಣ ಆ ನಂಬಿಕೆ ಕುಸಿಯತೊಡಗಿತು. ಅವನ ಸ್ನೇಹಿತರು ಓದುತ್ತಿದ್ದರು, ಸ್ಪರ್ಧಾ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು, ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದರು. ಆದರೆ ರಾಘವೇಂದ್ರನು ಹೆಚ್ಚು ಸಮಯ ಮೊಬೈಲ್ ಆಟ, ತಲೆ ಕೆಡಿಸಿಕೊಳ್ಳುವುದು, ಗಾಸಿಪ್, ಮಲಗುವಿಕೆಗಳಲ್ಲಿ ಕಳೆದು ಹೋಗ್ತಿದ್ದ. ತಂದೆ ಎಚ್ಚರಿಸುತ್ತಿದ್ದರು, ಮಗ, ವಯಸ್ಸು ಒಂದು ನದಿಯಂತೆ, ಅದು ಹರಿದು ಹೋದ ಮೇಲೆ ಹಿಂದಿರುಗುವುದಿಲ್ಲ. ನೀನು ಈ ದಿನಗಳನ್ನು ಕಳೆದು ಬಿಟ್ಟರೆ ನಾಳೆ ಪಶ್ಚಾತ್ತಾಪ ಪಡುವುದಷ್ಟೇ ನಿನಗೆ ಬಾಕಿ ಉಳಿಯುತ್ತದೆ. ಆದರೆ ಅವನ ಕಿವಿಗೆ ಆ ಮಾತುಗಳು ತಾಗುತ್ತಿರಲಿಲ್ಲ. ಸೋಮಾರಿತನವು ಒಂದು ಮದ್ದು ಹಚ್ಚಿದಂತೆ ಅವನ ಮನಸ್ಸನ್ನು ಶಾಂತಗೊಳಿಸುತ್ತಿತ್ತು, ಇನ್ನೂ ಸಮಯವಿದೆ ಎಂದು. ಕಠಿಣ ಪಾಠ. ಕಾಲೇಜು ಮುಗಿದ ನಂತರ ಉದ್ಯೋಗ ಹುಡುಕುವ ಹೊತ್ತಿನಲ್ಲಿ ಅವನ ಮೇಲೆ ನಿಜವಾದ ಹೊಡೆತವಿತ್ತು. ಸ್ನೇಹಿತರು ಉತ್ತಮ ಕಂಪನಿಗಳಲ್ಲಿ ನೇಮಕಗೊಂಡರು, ಕೆಲವರು ವಿದೇಶಕ್ಕೂ ಹೋದರು. ಆದರೆ ರಾಘವೇಂದ್ರ ಸಂದರ್ಶನಕ್ಕೆ ಸಿದ್ಧತೆ ಮಾಡಿಕೊಳ್ಳದ ಕಾರಣ ಅವನನ್ನು ಎಲ್ಲೆಡೆ ತಿರಸ್ಕರಿಸಲಾಯಿತು. ಅವನ ಜೀವನ ಒಂದು ಬಿತ್ತದ ಹೊಲದಂತೆ ನಿಂತಿತು. ಕನಸುಗಳು ಹೊತ್ತಿಗೆಯಲ್ಲೇ ಸುಟ್ಟು ಹೋದವು. ಆತ್ಮವಿಶ್ವಾಸ ಕುಸಿಯಿತು. ತಾಯಿ ಕಣ್ಣೀರು ಹಾಕುತ್ತಿದ್ದರು, ತಂದೆ ಮೌನವಾಗಿದ್ದರು. ಒಂದು ಸಂಜೆ ಅವನು ಗ್ರಾಮದಲ್ಲೇ ನಡೆದ ಪ್ರೇರಣಾ ಶಿಬಿರಕ್ಕೆ ಹೋದ. ಅಲ್ಲಿ ಪ್ರಭಾಷಣ ನೀಡುತ್ತಿದ್ದವರು ಜೀವನದಲ್ಲಿ ಹೋರಾಡಿ ದೊಡ್ಡ ಮಟ್ಟಕ್ಕೆ ಏರಿದ ಒಬ್ಬ ಯಶಸ್ವಿ ಉದ್ಯಮಿ. ಬದಲಾವಣೆಯ ಕಿಡಿ. ಅವರು ತಮ್ಮ ಕಥೆಯನ್ನು ಹೇಳುತ್ತಾ ಹೀಗೆ ಹೇಳಿದರು: ನನ್ನ ಶತ್ರು ಬೇರೆ ಲೋಕದಲ್ಲಿ ಇರಲಿಲ್ಲ, ನನ್ನ ಶತ್ರು ನನ್ನೊಳಗೆ ಇತ್ತು. ಅದು ಸೋಮಾರಿತನ. ಅದು ನನಗೆ ಇನ್ನೂ ಹೊತ್ತು ಇದೆ ಎಂದು ಸುಳ್ಳು ಹೇಳುತ್ತಿತ್ತು. ಆದರೆ ಜೀವನದಲ್ಲಿ ಸಮಯ ಎಂದರೆ ಕ್ಷಣ ಮಾತ್ರ. ಅದನ್ನು ಕಳೆದುಕೊಂಡರೆ ಅದು ಮರಳಿ ಬರುವುದಿಲ್ಲ.
ಈ ಮಾತು ರಾಘವೇಂದ್ರನ ಹೃದಯಕ್ಕೆ ಬಾಣದಂತೆ ತಾಗಿತು. ಅವನು ಬೇರೆಯವರನ್ನು ಅಥವಾ ಪರಿಸ್ಥಿತಿಯನ್ನು ದೂಷಿಸುತ್ತಿದ್ದರೂ ನಿಜವಾದ ಶತ್ರು ತನ್ನೊಳಗೆ ಇದ್ದಾನೆಂದು ಅವನು ಅರಿತುಕೊಂಡ. ಹೋರಾಟ. ಆ ದಿನದಿಂದ ಅವನು ತಾನು ಮಾಡಿದ ತಪ್ಪನ್ನು ಸರಿಪಡಿಸಿಕೊಳ್ಳಲು ಪ್ರಾರಂಭಿಸಿದ. ಸಮಯ ಪಟ್ಟಿ ಮಾಡಿಕೊಂಡ. ಬೆಳಿಗ್ಗೆ ಬೇಗ ಎದ್ದು ವ್ಯಾಯಾಮ, ಓದು, ಕೌಶಲ್ಯಾಭ್ಯಾಸಗಳನ್ನು ಆರಂಭಿಸಿದ. ಪ್ರತಿದಿನ ತನ್ನೊಳಗೆ ಇಂದು ವ್ಯರ್ಥ ಮಾಡಿದರೆ ನಾಳೆ ವ್ಯರ್ಥನಾಗುತ್ತೇನೆ ಎಂಬುದನ್ನು ನೆನಪಿಸಿಕೊಂಡ. ಹಾದಿಯಲ್ಲಿ ಹಳೆಯ ಅಭ್ಯಾಸ ಬಿಡುವುದು ನರಕದ ಹಾದಿಯಂತಿತ್ತು. ಆದರೆ ಅವನು ತಾನು ಗೆಲ್ಲಬೇಕಾದ ದೊಡ್ಡ ಶತ್ರು ಸೋಮಾರಿತನವಷ್ಟೇ ಎಂಬುದು ಮನಸ್ಸಿನಲ್ಲಿ ಕಟ್ಟಿಕೊಂಡ. ಸಾಧನೆ. ಕೆಲ ತಿಂಗಳುಗಳ ಶ್ರಮದಿಂದ ಅವನು ಹೊಸ ಕೌಶಲ್ಯಗಳನ್ನು ಕಲಿತ. ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿ ತನ್ನ ಕಾರ್ಯನಿಷ್ಠೆಯಿಂದ ಎಲ್ಲರ ಮೆಚ್ಚುಗೆ ಗಳಿಸಿದ. ನಂತರ ಹಂತ ಹಂತವಾಗಿ ದೊಡ್ಡ ಸಾಧನೆಗಳನ್ನು ಮಾಡಲು ಪ್ರಾರಂಭಿಸಿದ. ಒಮ್ಮೆ ಅವನು ತನ್ನ ಹಳೆಯ ಸ್ನೇಹಿತರ ಜೊತೆ ಸೇರಿ ಹೇಳಿದ, ಸೋಮಾರಿತನ ಒಂದು ವಿಷ. ಅದು ಸಿಹಿ ರುಚಿಯಂತೆ ಇರುವುದರಿಂದ ನಮಗೆ ತಿಳಿಯದಂತೆ ನಮ್ಮ ಬದುಕನ್ನು ನಾಶ ಮಾಡುತ್ತದೆ. ಅದನ್ನು ತೊಡೆದು ಹಾಕಿದರೆ ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು, ಎಲ್ಲವೂ ಸಾಧ್ಯ ಎಂಬುದನ್ನು ಅರಿತ. ತಿರುಳು. ಈ ಕತೆ ಪ್ರತಿಯೊಬ್ಬ ಯುವಕರಿಗೂ ವಯಸ್ಕರಿಗೂ ಗಂಭೀರವಾದ ಪಾಠ ನೀಡುತ್ತದೆ. ಸೋಮಾರಿತನವೇ ನಿಜವಾದ ಶತ್ರು. ಅದು ನಮ್ಮ ಸಾಮರ್ಥ್ಯವನ್ನು ಕುಂದಿಸುತ್ತದೆ, ನಮ್ಮ ಕನಸುಗಳನ್ನು ನಾಶ ಮಾಡುತ್ತದೆ. ಸಮಯವನ್ನು ಗೌರವಿಸಿದವರು ಮಾತ್ರ ಜೀವನದಲ್ಲಿ ಮುನ್ನಡೆಯುತ್ತಾರೆ. ಶ್ರಮ, ಶಿಸ್ತಿನ ಅಭ್ಯಾಸ, ನಿರಂತರ ಪ್ರಯತ್ನ ಇದು ಯಶಸ್ಸಿನ ಕೀಲಿಕೈ. ಆದ್ದರಿಂದ ಸ್ನೇಹಿತರೆ, ನಿಮ್ಮೊಳಗೆ ನುಗ್ಗಿ ಕೂತಿರುವ ಶತ್ರುವನ್ನು ಗುರುತಿಸಿ. ಅದು ಸೋಮಾರಿತನ. ಅದನ್ನು ಗೆದ್ದ ಕ್ಷಣದಿಂದಲೇ ನಿಮ್ಮ ಜೀವನದಲ್ಲಿ ಬೆಳಕು ಹರಿಯುತ್ತದೆ. ಧನ್ಯವಾದಗಳು.